ಹೇಳಿ ಸರ್, ಏನ್ ಪ್ರತಿಭಟನೆ ಇವತ್ತಿಂದು?
ದಿನಾಂಕ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆರ್ ಸಿ ಬಿ ಕಪ್ ಗೆದ್ದಿರೋ ಪ್ರಯುಕ್ತ ವಿಜಯೋತ್ಸವದಲ್ಲಿ ಸುಮಾರು ಹನ್ನೊಂದು ಜನ ಜನಸಾಮಾನ್ಯರು ಸಾವನ್ನಪ್ಪಿದ್ದಾರೆ. ಇದರಲ್ಲಿ ಪ್ರಮುಖ ಕಾರಣ ಬೆಂಗಳೂರು ಪೊಲೀಸ್ ಆಯುಕ್ತರಾದ ಶ್ರೀ ದಯಾನಂದರವರು ಅಂತ ಹೇಳ್ಬಿಟ್ಟು ಕರ್ನಾಟಕ ಸರ್ಕಾರ ಅವರನ್ನು ಅಮಾನತು ಮಾಡಿದೆ. ಏಕಾಏಕಿ ಈ ರೀತಿ ವಿಜಯೋತ್ಸವವನ್ನು ಆಚರಿಸಲು ಅನುಮತಿ ಸರ ನೀಡದೆ ಅಥವಾ ಪಡೆಯಲು ಅವರಿಗೆ ಅವಕಾಶವನ್ನು ಕೊಡದೆ, ಬಂದೋಬಸ್ತು ಮಾಡಿಕೊಳ್ಳಲು ಸಹ ಅವಕಾಶವನ್ನು ನೀಡದೆ ಏಕಾಏಕಿ ಈ ರೀತಿ ಸಾರ್ವಜನಿಕರು ಬಂದು ಆ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಆದ್ರೆ ಇದರಲ್ಲಿ ಪೊಲೀಸ್ ಆಯುಕ್ತರಾದ ಭಯ ದಯಾನಂದರವರದ್ದು ಏನು ಪಾತ್ರ ಇದೆ ಹೇಳಿ? ಅವರು ಅನ ಉದ್ದೇಶಪೂರ್ವಕವಾಗಿ ಅಮಾನತು ಮಾಡಿದ್ದಾರೆ. ಆ ಅಮಾನತನ್ನು ರದ್ದುಪಡಿಸಬೇಕೆಂದು ನಾನು ಮಾನ್ಯ ಗಣರಾಜ್ಯ ರಾಜ್ಯಪಾಲರಲ್ಲಿ ಮನವಿ ಮಾಡಲು ಇಲ್ಲಿಗೆ ಬಂದಿದ್ದೇನೆ. ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏಕಾಏಕಿ ಹೈದರಾಬಾದ್ ಹೈದರಾಬಾದ್ ಕರ್ನಾಟಕವನ್ನು ಇದು ಜಾರಿಗೊಳಿಸಿ, ತ್ರೀ ಸೆವೆಂಟಿ ಒನ್ ಎ ಜಾರಿಗೊಳಿಸಿ ಇದರಲ್ಲಿ ದಕ್ಷಿಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದಲ್ಲಿ ತುಂಬಾ ಭೇದ ಭಾವ ಮಾಡಿದೆ. ಏನು ಔರಾದ್ಕರ್ ವರದಿಯನ್ನು ಯಥಾ ಯಥಾಸ್ಥಿತಿಯಲ್ಲಿ ಆಚರಣೆಗೆ ತಂದಿಲ್ಲ. ಇದರಲ್ಲಿ ನಮಗೆ ದಕ್ಷಿಣ ಕರ್ನಾಟಕದಲ್ಲಿ ಬಹಳ ತೊಂದರೆ ಆಗಿದೆ. ಉದಾಹರಣೆಗೆ ನಾನು ಎರಡ್ ಸಾವಿರದ ಏಳು ಬ್ಯಾಚ್, ಎರಡ್ ಸಾವಿರದ ಒಂಬತ್ತನೇ ಬ್ಯಾಚ್ ಈಗಾಗಲೇ ಎ ಎಸ್ ಐ ಆಗಿದ್ದಾರೆ. ಸೊ ನಮಗೆ ನ್ಯಾಯ ಸಿಕ್ಕಿಲ್ಲ, ನಾವು ಹೇಗೆ ಸಾರ್ವಜನಿಕರ ನ್ಯಾಯ ಕೊಡಿಸಲು ಸಾಧ್ಯ ಆಗುತ್ತೆ ಹೇಳಿ? ಈ ರೀತಿ
ಈಗ ಮೊನ್ನೆ ಡೆತ್ಗೆ ಕಾರಣ ಯಾರು ಅಂತೀರಾ ನೀವು?
ಮೊನ್ನೆ ಡೆತ್ ಈ
ಪೊಲೀಸರ ಜವಾಬ್ದಾರಿ ಇರ್ಲಿಲ್ವಾ, ಇಲ್ಲ ಪೊಲೀಸರು ಕೆಲಸ ಮಾಡಕ್ಕೆ ಇವ್ರು ಸರಿಯಾಗಿ ಅನುಮತಿ ಮಾಡ್ಕೊಡ್ಲಿಲ್ವಾ?
ನೋಡಿ, ಪೊಲೀಸರು ಒಂದ್ ರೀತಿ ಬ್ರೋಕರ್ಗಳ ತರ ಆಗ್ಬಿಟ್ಟಿದೀವಿ ನಾವು, ಅರ್ಥ ಆಯ್ತಾ? ಈ ಕಡೆ ಕಾಂಗ್ರೆಸ್ ಅನ್ನೋದ್ರು ಓಡಿಸ್ಕೋಬೇಕು, ಈ ಕಡೆ ಬಿಜೆಪಿ ಅನ್ನೋದ್ರು ಓಡಿಸ್ಕೋಬೇಕು, ಜೆ ಡಿ ಎಸ್ ಅನ್ನು ಗುದ್ದಿದ್ರು ಗುದ್ದಿಸ್ಕೋಬೇಕು, ಆ ತರ ಆಗ್ಬಿಟ್ಟೈತೆ ನಮ್ ಪರಿಸ್ಥಿತಿ, ಅರ್ಥ ಆಯ್ತಾ? ಸಂಜೆ ಆದ್ರೆ ನಿಮ್ಗೆ ಗೊತ್ತಿರುತ್ತೆ, ಮಿನಿಸ್ಟರ್ ಮನೆಗಳ ಹತ್ರ ಹೋಗ್ಬಿಟ್ಟು ಕೈಕಾಲು ಹಿಡಿತಾ ಇರ್ತೇವೆ, ಆ ಪರಿಸ್ಥಿತಿ ಆಗ್ಬಿಟ್ಟಿದೆ ನಮ್ದು. ಒಬ್ಬ ರೌಡಿನ ನಾವು ಮಟ್ಟ ಹಾಕಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಒಬ್ಬ ಕಳ್ಳರನ್ನು ಹಿಡಿಯೋಕೆ ಸಾಧ್ಯ ಆಗ್ತಿಲ್ಲ. ಅದ್ರಲ್ಲೂ ಉತ್ತರ ಭಾರತದವರು ಈ ಆನ್ಲೈನ್ ಫ್ರಾಡ್ ಯಾವ ರೀತಿ ಮಾಡ್ತಿದ್ದಾರೆ ಅಂದ್ರೆ ನಿಮ್ಗೆ ಗೊತ್ತಿದೆ, ಸರ್ವೇ ಸಾಮಾನ್ಯ ಎಲ್ಲ ಬರ್ತಾರೆ, ಇಲ್ಲಿ ಕಳ್ತನ ಅಥವಾ ದರೋಡೆ ಏನೋ ಒಂದ್ ಮಾಡ್ತಾರೆ, ಓಡೋಗ್ಬಿಡ್ತಾರೆ. ಅವ್ರನ್ನ ಹಿಡಿಯಕ್ಕೆ ಮತ್ತೆ ಪೊಲೀಸರು ಹೋಗ್ಬೇಕು, ಕರ್ಕೊಬರ್ಬೇಕು, ತುಂಬಾ ಕಷ್ಟಗಳು.
ಈಗ ನಿಮ್ಮ
ಈ ರೀತಿ ಎಲ್ಲ ಇಷ್ಟೆಲ್ಲ ಮಾಡಿದ್ರು
ಈಗ ದಯಾನಂದ್ ಸರ್
ದಯಾನಂದ್ ಅವರು
ಸಹ
ಬಗ್ಗೆ ಹೇಳಿ ಸರ್, ದಯಾನಂದ್ ಸರ್ಗೆ ಯಾಕೆ ಈ ತರ ಮಾಡಿದ್ದಾರೆ, ಅದರಿಂದ ಯಾರು ಉದ್ದೇಶ ಇದೆ ಸರ್?
ಯಾಕೆ ಮಾಡಬಾರ್ದಿತ್ತು? ಅವ್ರು ಎಷ್ಟು ದಕ್ಷವಾಗಿ ಕೆಲಸ ಮಾಡಿದ್ರು, ನೀವು ಅವ್ರ ಜೊತೆ ಎಷ್ಟು
ಇವರು ನೋಡಿ ಎರಡೂವರೆ ವರ್ಷದಿಂದ ಅವರು ಪೊಲೀಸ್ ಆಯುಕ್ತರಾಗಿ ಕೆಲಸ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ ಕೆಳ ಹಂತದ ಸಿಬ್ಬಂದಿಗಳಿಗೆ ಸಾಕಷ್ಟು ಪ್ರೋತ್ಸಾಹ ನೀಡಿದ್ದಾರೆ ಅವರು. ಕನಿಷ್ಠ ಅಂದ್ರೆ ಪ್ರತಿ ತಿಂಗಳು ಅವರು ಮಾಸಿಕ ಪರೇಡ್ ಅಂತ ಮಾಡ್ತಿದ್ರು. ಇಡೀ ಬೆಂಗಳೂರಲ್ಲಿ ಏನು ಒಳ್ಳೆ ರೀತಿ ಕೆಲಸ ಮಾಡಿದ್ದಾರೆ ಅವ್ರಿಗೆಲ್ಲ ಕರೆಸಿ ಅವ್ರಿಗೆಲ್ಲ ಕರ್ಸ್ಬಿಟ್ಟು ಸನ್ಮಾನ ಮತ್ತೆ ರಿವಾರ್ಡ್ ಮತ್ತೆ ಪ್ರಶಂಸಾ ಪತ್ರಗಳನ್ನು ನೀಡ್ತಾ ಇದ್ದಾರೆ. ಇಡೀ ಇಡೀ ಬೆಂಗಳೂರು ನಗರ ಪೊಲೀಸ್ ಇತಿಹಾಸದಲ್ಲಿ ಈ ರೀತಿ ಯಾರು ಸಹ ಕಮಿಷನರ್ ಈ ರೀತಿ ಮಾಡಿರ್ಲಿಲ್ಲ. ಸೊ ಒಂದು ಆ, ಉತ್ತಮವಾದ ಕೆಲಸವನ್ನು ಅವರು ಮುಂದಕ್ಕೆ ತಂದಿದ್ರು. ಅದೇ ರೀತಿ body worn camera body worn ಕ್ಯಾಮ್ರಾದ ಸಹ ಇದುವರೆಗೂ ಯಾರು ತಂದಿರ್ಲಿಲ್ಲ. ಅಂತ ಉತ್ತಮ ಕೆಲಸಗಳನ್ನು ಮಾಡಿದರೆ ಈ ರೀತಿ ಅವ್ರಿಗೆ ಅವಮಾನ ಮಾಡಿದ್ರೆ ಇನ್ನು ಅವರು ಹೇಗೆ ಆ, ನೈತಿಕವಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಹೇಳಿ?
ಈಗ ಒಬ್ಬ ಪೊಲೀಸ್ ಸಿಬ್ಬಂದಿಯಾಗಿ ಈ ಸಾವಿಗೆ ಯಾರು ಕಾರಣ ಅಂತ ಹೇಳ್ತಾರೆ ಸರ್?
ಈ ಸಾವಿಗೆ ಕಾರಣ ಅಂತ ಎಕ್ಸಾಕ್ಟ್ ಆಗಿ ಯಾರು ಅಂತ ಹೇಳಕ್ ಆಗಲ್ಲ. ಜನರು ಪೊಲೀಸರ ಮಾತು ಕೇಳೋವರೆಗೂ ಈ ರೀತಿ ಅನಾಹುತಗಳು ಆಗ್ತಾನೆ ಇರ್ತವೆ. ಪೊಲೀಸರ ಮಾತು ಕೇಳಲ್ಲ. ಸಪೋಸ್ ಸಿಗ್ನಲ್ ಅಲ್ಲಿ ಏನೋ ಓವರ್ಟೇಕ್ ಮಾಡ್ತಾ ಏನೋ ಮಾಡಿದ್ರೆ ಮಿಡ್ಲ್ ಫಿಂಗರ್ ತೋರಿಸ್ಬಿಟ್ಟು ಹೋಗ್ತಾರೆ. ಅರ್ಥ ಆಯ್ತಾ ಪೊಲೀಸವ್ರಿಗೆ? ಈ ರೀತಿ ಇದೆ ಕಾನೂನು ವ್ಯವಸ್ಥೆ.
ಈಗ ನಿಮ್ಮ ಇಲಾಖೆ, ಶಿಸ್ತಿನ ಇಲಾಖೆ, ನೀವೆಲ್ಲ ಹಿಂಗ್ ಬಂದ್ ಮಾತಾಡಂಗಿಲ್ಲ ಅಂತ ಹೇಳ್ತಾರೆ.
ಈ ರೀ ಹೌದು.
ನಿಮ್ಮಲ್ಲಿ ಕ್ರಮ ತಗೊಂತಾರೆ. ನಿಮಗೆ ಕ್ರಮ ತಗೊಂಡ್ರೆ ಏನ್ ಮಾಡ್ತೀರಿ ಈಗ? ನಿಮ್ ಮುಂದಿನ ಕೆಲಸ ಹೆಂಗೆ?
ಈಗ ನಿಮ್ಮ ಸಸ್ಪೆಂಡ್ ಮಾಡ್ಬೋದು. ಈಗ ನೀವು ಕಪ್ಪಟ್ಟಿ ತಕೊಂಡು ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಪ್ರತಿಭಟನೆ ಮಾಡಿದಿರ, ಏಕಾಂಗಿ ಪ್ರತಿಭಟನೆ.
ಪ್ರೊಟೆಸ್ಟ್ ಮಾಡಿದೀರ ಅಂದ್ರೆ.
ಅದು ನಮ್ಮ ಇಲಾಖೆ ಅಧಿಕಾರಿಗಳು ಇದ್ದಾರೆ, ಅವರು ನೋಡ್ಕೊಂತಾರೆ ಅವ್ರು ಏನ್ ಮಾಡ್ಬೇಕು ಅಂತೇಳಿ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಮತ್ತು ನನ್ನ ಇದು ಆ, ನನ್ನ ಒಂದು ಅನಿಸಿಕೆ.
ಈಗ ಅವ್ರನ್ನ ಭೇಟಿ ಮಾಡಿ.
ನಾನು.